Snow Music Studio.
ಏನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಪ್ರಧಾನಿಗಳು ಎಚ್ ಡಿ ದೇವೇಗೌಡರು ಶಿಫಾರಸನ್ನು ಮಾಡಿದ್ದಾರೆ. ನಮ್ಮ ಆಲಂಗೂರು ಶಿವಣ್ಣ ಅವ್ರಿಗೆ ಅಧ್ಯಕ್ಷ ಅಧ್ಯಕ್ಷಸ್ಥಾನ ಬೇರೆಯವ್ರಿಗೆ ವಹಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ಸ್ವಾಗತವನ್ನು ಬಯಸ್ತೀವಿ. ಮ ಇನ್ನೊಂದು ಮಾತು ವಿಷಯ ಏನಂದರೆ, ನಮ್ಮ ನೋವಿನ ಸಂಗತಿ ಅಂದರೆ, ನಮ್ಮ ಆಲಂಗೂರು ಶಿವಣ್ಣ ಅವ್ರನ್ನ ಒಂದು ಫೋನ್ ಮಾಡಿ ಕೂಡ ವಿಷಯ ತಿಳಿಸಿಲ್ಲ. ಅಟ್ಲೀಸ್ಟ್ ನಮ್ಮ ತಾಲೂಕು ನಾಯಕ, ಸ್ಥಳೀಯ ಮಟ್ಟದ ನಾಯಕರಿದ್ದಾರಲ್ಲ, ಅವರಾದರೂ ಹೇಳಿ ಇಡೀ ಗ್ರಾಮ, ಪ್ರತಿ ಗ್ರಾಮಕ್ಕೂ ಲೀಡರ್ ನಾಯಕರಿದ್ದಾರೆ, ಎಲ್ರಿಗೂ ವಿಷಯ ತಿಳಿಸಿ ಒಂದು ದೊಡ್ಡ ಮಟ್ಟದ ಸಭೆ ಮಾಡಿ ಸಭೆಯನ್ನು ಮಾಡಿ ತಿಳಿಸ್ಬೇಕಾಗಿತ್ತು. ಲಕೋಟೆ ಅಧ್ಯಕ್ಷರಾಗಿರಲಿಲ್ಲ ನಮ್ಮ ಆಲಂಗೂರು ಶಿವಣ್ಣವರು. ಸಾವಿರಾರು ಜನ ಅಲ್ಲ, ಶಿವನ ದೇವಸ್ಥಾನದಲ್ಲಿ ಸಾವಿರಾರು ಜನ ಹರ್ಷೋದ್ಧಾರದಿಂದ ಆಯ್ಕೆ ಮಾಡಿರೋದು, ಏನೋ ಒಬ್ಬರು ಇಬ್ಬರು ಆಯ್ಕೆ ಮಾಡಿರೋದಲ್ಲ. ಎಲ್ಲೋ ಕ್ಲಾಸ್ ರೂಮಲ್ಲಿ ಕುತ್ಕೊಂಡ್ಬಿಟ್ಟು ಆಯ್ಕೆ ಮಾಡಿದ್ರೆ ಅದೇ ಅದೆಂಗೆ? ಎಲ್ಲರಿಗೂ ವಿಷಯ ತಿಳಿಸ್ಬೇಕಾಗಿತ್ತು. ನಮ್ಮ ನೋವಿನ ಸಂಗತಿ, ನಮಗೇನು ಅಧ್ಯಕ್ಷರು ಬೇ ಅವರೇನು ಹೇಳಿಲ್ಲ, ನಾನೇ ಇರ್ತೀನಿ ಅಧ್ಯಕ್ಷರ ಸ್ಥಾನದಲ್ಲಿ, ಇವ್ರು ಇರಬಾರ್ದಂತ ಏನು ಹೇಳಿಲ್ಲ. ಅವ್ರಿಗೂ ನೋವಾಗಿದೆ, ಅವ್ರ ವಿಷಯ ತಿಳಿಸ್ಬೇಕಾಗಿತ್ತು. ನಮಗೂ ನೋವಾಗಿದೆ. ಅವರು ಸ್ವಂತಕ್ಕೋಸ್ಕರ ಏನೂ ಮಾಡಿಲ್ಲ, ಬಿ ಫಾರಮ್ ಅವ್ರ ಸ್ವಂತಕ್ಕೋಸ್ಕರ ಏನೂ ಮಾಡಿಲ್ಲ. ಅವ್ರ ಮಿಸ್ಸಸ್ಗಾಗಲಿ ಅವ್ರ ಮಗಳಿಗಾಗಲಿ ಬಿ ಫಾರಮ್ ಕೊಟ್ಟಿಲ್ಲ. ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಓಟ್ ಬಿತ್ತ ಬೀಳ್ತಾಯಿತ್ತು ಆಲಂಗೂರು ಸೀಣಣ್ಣವರಿದ್ದಾಗ. ಇವಾಗ ಆಲಂಗೂರು ಶಿವಣ್ಣವ್ರು ಬಂದಮೇಲೆ ಅರವತ್ತಾರು ಸಾವಿರ ಬಿ ಬಿದ್ದೈತೆ. ಡಾಕ್ಟರ್ ಪ್ರಕಾಶ್ ಅವರು, ಸಿ ವಿ ಗೋಪಾಲಣ್ಣವರು, ಆವಣಿ ಬಾಬು, ಕುಡುಮಲ್ ಮಂಜಣ್ಣವರು ಇವರೆಲ್ಲ ಕಾಂಗ್ರೆಸ್ನಲ್ಲಿದ್ದರು. ಇವರೆಲ್ಲ ನಮ್ಮ ಆಲಂಗೂರು ಶಿವಣ್ಣವರ ಆಡಳಿತದಿಂದ ಅವ್ರು ಬಂದು ಪಕ್ಷಕ್ಕೆ ಸೇರಿ ಅರವತ್ತಾರು ಸಾವಿರ ಓಟು ತೆಗೆದಿದ್ದಾರೆ. ಇವತ್ತೇನಾದರೂ ತೆಗೆದಿದ್ದಾರೆ ಅಂದರೆ ಅದು ಆಲಂಗೂರು ಶಿವಣ್ಣ ಫ್ಯಾಮ್ಲಿ ಅವ್ರ ಶ್ರಮದಿಂದನೇ ಮ ಮುಳಬಾಗಿಲು ತಾಲೂಕಲ್ಲಿ ಅರವತ್ತಾರು ಸಾವಿರ ಓಟ್ ಬಂದಿರೋದು. ಮತ್ತು ಇನ್ನೊಂದು ಏನಂದರೆ, ಕಾರ್ಯ ಕಾರ್ಯಕರ್ತರಿಗೆ ನೋವಾಗಿದೆ, ಬರೀ ಅವ್ರ ಫ್ಯಾಮ್ಲಿಗೆ ನೋವಾಗಿಲ್ಲ. ಇದನ್ನು ಆಲಂಗೂರು ಶಿವಣ್ಣ ಅವ್ರ ಫ್ಯಾಮ್ಲಿ, ಆ ಆಲಂಗೂರು ಶಿವಣ್ಣ ಅವ್ರ ಫ್ಯಾಮ್ಲಿ, ಆಲಂಗೂರು ಸೀನಣ್ಣವ್ರ ಫ್ಯಾಮ್ಲಿ, ಸೀನಣ್ಣವ್ರ ಫ್ಯಾಮ್ಲಿ ಬೇಕು, ಆಲಂಗೂರು ಅವ್ರ ಫ್ಯಾಮ್ಲಿ ಇರಬೇಕು ಬೇಡ ಅನ್ನೋದು ಕಾರ್ಯಕರ್ತರಿಗೆ ಬಿಟ್ಟಿದ್ದು, ಮುಳಬಾಗಿಲು ಜನತೆಗೆ ಬಿಟ್ಟಿದ್ದು ವಿಚಾರ. ನನ್ನ ವಿಷಯ ನಾನು ಹೇಳಿದ್ದೀನಿ, ನನ್ನ ನೋವಿನ ನಾನು ನನ್ನ ನೋವು ನಾನು ಹೇಳಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್. ಯಾಕಂದರೆ ನಾನು ಒಬ್ಬ ಕುಮಾರಣ್ಣ ಕಟ್ಟ ಅಭಿಮಾನಿ. ಸತತವಾಗಿ ನಾನು ಹತ್ತು ಹನ್ನೆರಡು ವರ್ಷದಿಂದ ಹುಟ್ಟುಹಬ್ಬನ ಮಾಡ್ಕೊಂಡು ನನ್ನ ಸ್ವಂತ ದುಡ್ಡಲ್ಲಿ ಮಾಡ್ಕೊತಾ ಇದ್ದೀನಿ. ನಮಗೆ ವಿಷಯ ತಿಳಿಸಿಲ್ಲ. ಇನ್ನು ನಮಗಿಂತ ಕಾರ್ಯಕರ್ತರು ಇದ್ದಾರಲ್ಲ, ಅವರೆಲ್ಲ ಏನಾಗೋದು? ನಾನೇನು ಇವತ್ತು ನಿನ್ನೆ ಮೊನ್ನೆ ಬಂದು ಕಾರ್ಯಕರ್ತನಾಗಿಲ್ಲ. ನಮ್ಮ ತಂದೆಯವರು ಗ್ರಾಮ ಪಂಚಾಯತಿ ಸದಸ್ಯರು, ಡೈರಿ ಪ್ರೆಸಿಡೆಂಟ್ ಆಗಿದ್ದಾರೆ. ನಾನು ಸುಮಾರು ವರ್ಷ ಶ್ರಮ ಹಾಕಿದ್ದೀನಿ. ನಮ್ಗೆ ನೋವಾಗಿದೆ, ನಮ್ಮ ನೋವನ್ನು ನಾವು ಹೇಳ್ತಿದ್ದೀವಿ ಅಷ್ಟೇ. ನಾವೇನು ನಮ್ಮ ದೇವೇಗೌಡರು ಏನು ಹೇಳಿದಾರೆ ಅದನ್ನು ನಾವು ಸ್ವಾಗತ ಬಯಸ್ತೀವಿ. ಇಲ್ಲ ಇಲ್ಲ ನಾನೇನು ಮಾತಾಡಿಲ್ಲ, ನಾನು ವೈಯಕ್ತಿಕವಾಗಿ ಬಂದು ನಾನು ಸ್ಟೇಟ್ಮೆಂಟ್.